ದಯವಿಟ್ಟು ನೀವು ಕೊನೆಯವರೆಗೂ ಕೂಡ ಲೈವ್ ನಲ್ಲಿ ಇರ್ಬೇಕು. ಏನಾಗುತ್ತೆ, ಹೇಗಾಗುತ್ತೆ, ಇದು ಸಂಪೂರ್ಣ ಈ ಕಾರ್ಯಾಚರಣೆಯ ಜೊತೆಗಿರ್ಬೇಕು. ಯಾಕೆಂತಂದ್ರೆ ಇಲ್ಲಿರೋದೆಲ್ಲ ನೋಡಿ, ಇದೆಲ್ಲ ಬೀಫು, ರಾಜ್ ಹೋಟೆಲ್ ಬೀಫು, ಈ ಕಡೆ ತಿರುಗು, ಇಲ್ಲಿರ್ತಕ್ಕಂಥ ನುರಾನಿ ಬೀಫ್ ಹೋಟೆಲ್, ಇದು ಬೀಫ್ ಹೋಟೆಲ್, ಅಲ್ಲಿರ್ತಕ್ಕಂಥದ್ದು ಬೀಫ್ ಹೋಟೆಲ್.
ಅಣ್ಣ, ಬೀಗ ತೆಗ್ದಾಯ್ತು. ಅಣ್ಣ, ಬೀಗ ತಗೋತೆ, ಬೀಗ ತಗೋತೆ.
ಬಾ ಇಲ್ಲಿ.
ಇಲ್ಲಿ ಬಾ.
ಬಿಡಿ ಬಿಡಿ.
ಒಳಗಡೆಯಿಂದ ಲಾಕ್ ಮಾಡೋರ.
ಸ್ನೇಹಿತರೆ, ಇದು ಒಟ್ಟಾರೆ ಈ ವ್ಯವಸ್ಥೆ ಇದೆಯಲ್ಲ, ಈ ವ್ಯವಸ್ಥೆಯನ್ನು ಒಟ್ಟಾರೆ ನೀವು ನೋಡಿ. ಇದು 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 ನಿಜಕ್ಕೂ ಇದು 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 ಯಾವ ರೀತಿ ಇದು ಈ ಅಕ್ರಮದ ವಿರುದ್ಧ, ಈ ಅಕ್ರಮ ಏನಿದೆ ಇದ್ರ ವಿರುದ್ಧ ಪ್ರತಿಯೊಬ್ರು ಧ್ವನಿ ಆಗ್ಬೇಕು, ಪ್ರತಿಯೊಬ್ರು ಧ್ವನಿ ಆಗ್ಬೇಕು. ದಯವಿಟ್ಟು ಎಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ, ದಯವಿಟ್ಟು ಯಾರು ಈಗ ಯಾರ್ಯಾರು ಲೈವ್ ನಲ್ಲಿ ಇದ್ದೀರಿ ನೀವೆಲ್ಲರಿಗೂ ನಾನು ಕೇಳ್ಕೊಳ್ಳೋದು, ಯಾರು ಇದು ಮಲಗುವ ಸಮಯ ಅಲ್ಲ, ದಯವಿಟ್ಟು ಲೈವ್ ನಲ್ಲಿ ಎಚ್ಚರವಾಗಿರಿ ಕೊನೆಯವರೆಗೂ ಕೂಡ. ನಮ್ಮ ರಕ್ಷಣೆಗಾಗಿ ನೀವು ಲೈವ್ ನಲ್ಲಿರಿ, ನಮ್ಮ ರಕ್ಷಣೆಗಾಗಿ ನೀವು ಲೈವ್ ನಲ್ಲಿ ಕೊನೆವರೆಗೂ ಇರಿ ಅಂತ ಕೇಳ್ಕೊಳ್ತೇನೆ. ಜಾಗ ಬಿಡಿ, ಜಾಗ ಬಿಡಿ, ಎಲ್ಲರೂ ಜಾಗ ಬಿಡಿ.
ದರ್ಶನ.
ಪೊಲೀಸ್ನವ್ರು ಬನ್ನಿ. ಇಲ್ಲಿ ನೋಡಿ ಸ್ನೇಹಿತರೆ, ಈ ಕರಾಳವನ್ನ ನೋಡಿ ನೀವು ಕಣ್ ತುಂಬ್ಕೋಬೇಕು. ಇದನ್ನ ನೋಡಿ, ಇದನ್ನ ನೋಡಿ, ಕರಾಳ, ಈ ಕರಾಳತೆಯನ್ನು ನೋಡಿ ಕಣ್ ತುಂಬ್ಕೋಬೇಕು ನೀವು. ಈ ಕರಾಳತೆಯನ್ನು ನೋಡಿ ಕಣ್ ತುಂಬ್ಕೊಳ್ಳಿ ನೀವು. ಬನ್ನಿ ಇಲ್ಲಿ, ಇಲ್ಲಿ ಹಸು, ಲೈವ್ ಹಸುಗಳು ಇನ್ನೂ ಇಷ್ಟು ಕಡಿತಿದ್ರು. ಬನ್ನಿ ಬನ್ನಿ ಈ ಕಡೆ ಸ್ನೇಹಿತರೆ. ಏ ಬನ್ರಿ, ಯಾರು ಲೈವ್ ಲೈವ್ ಸ್ನೇಹಿತರೆ, ಇನ್ನೂ ಇಷ್ಟು ಗೋವುಗಳನ್ನು ಇವ್ರು ಕಡ್ದು ಹಾಕ್ತಿದ್ರು.
ಇಲ್ಲಿ ನೋಡಿ ಅಣ್ಣ, ಹಗ್ಗ.
ಇದು ಇನ್ನು ಇಷ್ಟು ಗೋವುಗಳನ್ನ ಕಡ್ದು ಹಾಕ್ತಿದ್ರು ಇವತ್ತು, ಇವತ್ತು ಕಡ್ದು ಹಾಕ್ತಿದ್ರು. ಇವತ್ತು ಇಷ್ಟು ಗೋವುಗಳು ಮರಣ ಹೋಮ ನಡೀತಾ ಇತ್ತು, ಇಷ್ಟು ಗೋವುಗಳ ಮರಣ ಹೋಮ ನಡೀತಿತ್ತು ಇಲ್ಲಿ. ನಾನ್ ಕೇಳ್ತಿದ್ದೇನೆ, ದಯವಿಟ್ಟು ಕೂಡಲೇ ಇಲ್ಲಿಗೆ BBMP ಬರ್ಬೇಕು, ದಯವಿಟ್ಟು ಕೂಡಲೇ ಇಲ್ಲಿಗೆ ಕಮಿಷನರ್ ಆಫೀಸ್ ಬರ್ಬೇಕು, ದಯವಿಟ್ಟು ಕೂಡಲೇ ಇಲ್ಲಿಗೆ SP ಅವ್ರು ಬರ್ಬೇಕು, ದಯವಿಟ್ಟು ಕೂಡಲೇ ಕಮಿಷನರ್ ಅವ್ರು ಬರ್ಬೇಕು ಇಲ್ಲಿಗೆ. ದಯವಿಟ್ಟು ಪ್ರತಿಯೊಬ್ಬರಿಗೂ ಟ್ಯಾಗ್ ಮಾಡಿ, ಯಾರ್ಯಾರು ಸಂಪರ್ಕ ಇದೆ, ಮಾಧ್ಯಮಕ್ಕೆ ಸಂಪರ್ಕ ಇದೆ ತಿಳಿಸಿ ನೀವು. ಈ ಇಷ್ಟು ಗೋವುಗಳನ್ನು ಕಡ್ದು ಹಾಕ್ತಿದ್ರ ಈಗ ಇಲ್ಲಿ? ಇದು ಅಕ್ರಮ ಅಲ್ಲ ಇದು? ಏನ್ ಮಾಡಿತ್ತು ಈ ಪಾಪಿ ಇದು? ಬನ್ನಿ ಇಲ್ಲಿಗೆ.
ಹಂಗೆ ಎಷ್ಟು ಗೋವು ಇದೆ ಅಂತ ಹೇಳಿ ಅಣ್ಣ ಇಲ್ಲಿ.
ಅವು ಪಾಪ ತುಂಬಾ ಇದ್ರಲ್ಲಿ ಇರ್ತವೆ ಇವು.
ಉಪವಾಸ ಇದಾವಲ್ಲ, ಎದ್ರಿದಾವೆ.
ಗಾಬರಿ ಬೀಳಿಸ್ಬೇಡ ಸುಮ್ಮನೆ. 1 2 3 4 5 6 7 ಇದೆ. ಅಲ್ಲಿ ಕಡ್ದಿರೋದು ಎಷ್ಟಿದೆ?
ಇದು ಹಗ್ಗನ ನೋಡಿ ಹಂಗೆ.
ಇಲ್ಲಿ ನೋಡಿ, ಹಗ್ಗಗಳ ರಾಶಿ ನೋಡಿ, ಎಷ್ಟು ವರ್ಷದಿಂದ ಎಷ್ಟು ಕಡ್ದಿದ್ದಾರೆ ಇಲ್ಲಿ. ಯಾರ್ಯಾರು
ಇಲ್ಲ, ಕಟ್ಸ್ಕೊಂಡು ಐದಿದೆ.
ಇಲ್ಲಿ ಸ್ನೇಹಿತರೆ ಬನ್ನಿ ಇಲ್ಲಿ. ಈ ಕರಾಳತೆಯನ್ನು ನೋಡಿ, ಭೀಕರತೆಯನ್ನು ನೋಡಿ, ನೀವು ಕಣ್ಣು ಕಣ್ಣು ಭೀಕರತೆಯ ಕಣ್ಣು. ಬನ್ನಿ ಇಲ್ಲಿ, ಬನ್ನಿ ಇಲ್ಲಿ. ಈ ಕರಾಳತೆಯ ಭೀಕರತೆಯನ್ನು ನೀವು ನೋಡಬೇಕು. ಈ ಭೀಕರತೆಯನ್ನ ಕಣ್ಣು ತುಂಬ್ಕೋಬೇಕು ನೀವು, ಪ್ರತಿಯೊಬ್ರು ಕಣ್ಣು ತುಂಬ್ಕೋಬೇಕು ಈ ಭೀಕರತೆಯನ್ನ. ಇಲ್ಲಿ ಇದು ಸಂಪೂರ್ಣವಾಗಿ ಮುಸಲ್ಮಾನರ ಏರಿಯಾ. ಈ ಏರಿಯಾದೊಳಗಡೆ ಇಂಥದ್ದೊಂದು ರಾಜಾರೋಷವಾಗಿ ನಡೆಯುತ್ತೆ. ಒಳಗಡೆ ಬಂದ್ರೆ ನಮ್ಮನ್ನ ಕತ್ತರಿಸಿ ಹಾಕ್ತೀವಿ ಅಂತ ಹೇಳ್ತಾರೆ. ನಮ್ಮನ್ನ ಕತ್ತರಿಸಿ ಹಾಕ್ತಾರಂತೆ, ನಮ್ಮನ್ನ ಕತ್ತರಿಸಿ ಹಾಕ್ತಾರಂತೆ. ಗೋಮಾತೆಯನ್ನು ಕತ್ತರಿಸಿ ಆಯ್ತು, ಸಾಲು ಸಾಲು ಗೋಮಾತೆಗಳನ್ನು ಇಲ್ಲಿ ನೇತಾಕಾಯ್ತು. ಇನ್ನು ಯಾರನ್ನು ಕತ್ತರಿಸ್ತೀರಿ? ಹಾಲು ಕೊಟ್ಟ ತಾಯಿಯನ್ನೇ ಕತ್ತರಿಸಿದ ಮೇಲೆ ಇನ್ನು ಯಾರನ್ನು ಕತ್ತರಿಸ್ತೀರಿ ನೀವು? ಇನ್ನು ಯಾರನ್ನು ಕತ್ತರಿಸೋದಕ್ಕಾಗತ್ತೆ ನಿಮ್ ಕೈಲಿ?
ಎಲ್ಲ ಇವಾಗ ಕಡ್ದಿರೋದು.
ಈ ಭೀಕರತೆಯನ್ನು ನೋಡಿ ನಾವು ಹಿಂದೂಗಳು ಇನ್ನೂ ಸಹಿಸ್ಕೋಬೇಕಲ್ಲ. ಯಾವ ಕಾನೂನು ಕಾಪಾಡ್ತೀರಿ ಇದನ್ನ? ಯಾವ ಕಾನೂನು? ಯಾವ ಮಾನ್ಯ ಸಿದ್ದರಾಮಯ್ಯನವರೇ, ನೀವು ನಿಮ್ಮ ಸ್ನೇಹಿತರೆ, ನಾನು ಸಿದ್ದರಾಮಯ್ಯನವರು ಕೇಳ್ಕೊಳ್ತೀನಿ. ನಾನು ನಿಮ್ ಸಿದ್ದರಾಮಯ್ಯನವರೇ, ಕಮಿಷನರ್ ಅವರೇ, SP ಅವರೇ, ಎಲ್ಲರೂ ತಾಯಿ ಎದೆ ಹಾಲಿನ ನಂತರ ಗೋವಿನ ಹಾಲು ಕುಡಿದು ಬೆಳೆದವ್ರು ನಾವು. ರಾಜ್ಯದಲ್ಲಿ ಕಾನೂನು ಅನ್ನೋದೊಂದಿದೆ, ರಾಜ್ಯದಲ್ಲಿ ಕಾನೂನು ಅನ್ನೋದೊಂದಿದೆ. ಈ ಅಮಾಯಕ ಗೋವುಗಳೇನ್ ಮಾಡಿದ್ವು? ಈ ಅಮಾಯಕ ಗೋವುಗಳೇನ್ ಮಾಡಿದ್ವು? ಇವು ಏನ್ ಮಾಡಿದ್ವು ಅಮಾಯಕ ಗೋವುಗಳಿಗೂ?
ಯಾರಲ್ಲಿ
ತಡ್ರಿ, ಬನ್ರಿ.
ನೀವು ಮುಂದೆ ಹೋಗಿ, ಫೀಲಿಂಗ್ ಇರು, ಅವ್ರ ಮುಂದೆ ಹೋಗಿ.
ಬನ್ನಿ ಬನ್ನಿ, ಬನ್ರಿ.
ಆಫ್ ಮಾಡಿ ಸರ್.
ಈ ಕಡೆ ಇರ್ಲಿ, ಈ ಕಡೆ ಇಲ್ಲಿ ಬನ್ನಿ ಸರ್, ಇರ್ಲಿ.
ಇಲ್ಲ, ಲೈವ್ ಇದೆ. ಆಫ್ ಮಾಡಿ.
ಆ ಕಡೆ ದೂರ ನಿಂತ್ಕೊ ಅಷ್ಟೇನೆ, ಆ ಕಡೆ ನಿಂತ್ಕೊಳ್ಳಿ. ಅವ್ರ ವೃತ್ತಿಗೆ ಅವರಿಗೆ ಇದಕ್ಕೆ ಮತ್ತೆ ಹೊರಗಡೆ ಲೈವ್ ಅಲ್ಲಿ ಇನ್ನೂ 6 ಗೋವುಗಳಿದ್ದಾವೆ, 6 ಎತ್ತುಗಳ ಲೈವ್ ನಲ್ಲಿ ಇದ್ದಾವೆ. 4ನ್ನ ಕಡ್ದಿದ್ದಾರೆ ಆಲ್ರೆಡಿ, ಐದನ್ನ ಕಡ್ದಿದ್ದಾರೆ ಆಲ್ರೆಡಿ, 5 ತಲೆಗಳು ಆಗಿದ್ದಾವೆ. ದಯವಿಟ್ಟು ಕೂಡಲೇ ಯಾರು ನಿಮ್ಗೆ ಸಂಬಂಧಪಟ್ಟ ಅಧಿಕಾರಿಗಳನ್ನು ಕರೆಸಿ ಕೂಡಲೇ ಅದನ್ನ
ಸಾಹೇಬ್ರು ಫೋನ್ ಮಾಡು. ಫೋನ್ ಮಾಡಿದ್ರೆ ಪಿಕ್ ಮಾಡ್ತಾರೆ.
ಇದು ಮಾಡಿ, ಅದು ಕಾನೂನು ಕ್ರಮ ಜರುಗಿಸಿ.
ಏ, ಇವ್ರು ಇರೋದು ನಮ್ಮ ಟ್ರಾಫಿಕ್ ಇನ್ಸ್ಪೆಕ್ಟರ್.
ಜಾಗದ ಓನರ್ ಕರೆಸಿ, ಜಾಗದ ಓನರ್ ಸಿಕ್ಕೇ ಸಿಗ್ತಾರೆ, ಎಲ್ಲಿ ಹೋಗ್ತಾರೆ ಜಾಗದ ಓನರ್?
ಚಾರ್ಜಾ? ಹಾ, ಚಾರ್ಜ್. ಟ್ರಾಫಿಕ್ ಇನ್ಸ್ಪೆಕ್ಟರ್ ಫೋನ್ ಮಾಡು.
ಆಮೇಲೆ ಫಸ್ಟ್ ಅವು ಅಲ್ಲಿರ್ತಕ್ಕಂಥ ಗೋವುಗಳನ್ನು ರಕ್ಷಣೆ ಮಾಡಿ ಗೋಶಾಲೆಗೆ ಬಿಡ್ಬೇಕು ಅದನ್ನ.
ಫೋನ್ ಮಾಡೋಣ. ಮಾಡ್ಸೋಣ.
ದಯವಿಟ್ಟು ಮಾಡಿಸಿ ಸರ್, ತಾವು ದಯವಿಟ್ಟು ಸರ್, ಕೈ ಮುಗಿದು ಬೇಡ್ಕೊಂತೀವಿ ಸರ್.
ಮಾಡ್ಸೋಣ. ಏ ಸರ್, ಮಾಡ್ಸೋಣ. ಸರ್, ಮಾಡ್ಸೋಣ ಬಿಡಿ ಸರ್.
ಒಳಗಡೆ ನೋಡಿ, ಅದನ್ನ ನೋಡಿದ್ರೆ ನಿಮ್ಗೆ ಇವತ್ತು ರಾತ್ರಿ ಊಟ ಮಾಡ್ತೀನಿ ಅಂತ, ಅದ್ ನೋಡ್ಬಿಟ್ಟು ಊಟ ಮಾಡ್ತೀನಿ ಅಂತ
ನೀವೊಂದ್ಸಲ ಒಳಗಡೆ ಹೋಗಿ ನೋಡಿ ಸರ್.
ಮಾಡ್ಸೋಣ ಬಿಡಿ ಸರ್. ಟ್ರಾಫಿಕ್ ಇನ್ಸ್ಪೆಕ್ಟರ್ ಫೋನ್ ಮಾಡು. ನಂಬರ್ ಇದೆ.
ಇರಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ಯಾರೆಲ್ಲ ಮಲಗುವ ಸಮಯ ಅಲ್ಲ ಇದು. ನೀವು ದಯವಿಟ್ಟು ಮನೆಯಲ್ಲಿರೋರಿಗೆ ಇದು ಮಲಗುವ ಸಮಯ ಅಲ್ಲ. ದಯವಿಟ್ಟು ಎಚ್ಚರವಾಗಿರಿ, ಕೊನೆಯವರೆಗೂ ಎಚ್ಚರವಾಗಿರಿ ಅಂತ ಕೇಳ್ಕೊಳ್ತೇನೆ. ದಯವಿಟ್ಟು ಇದು ನಮ್ಮ ರಕ್ಷಣೆಗೂ ಕೂಡ ಮತ್ತು ಗೋಮಾತೆ ರಕ್ಷಣೆಗಾಗಿ ಕೊನೆಯವರೆಗೂ ಕೂಡ, ಕೊನೆಯವರೆಗೂ ಎಚ್ಚರವಾಗಿರಿ. ಸ್ಥಳೀಯವಾಗಿ ಇರುವಂತವ್ರು ಕರೆ ಮಾಡ್ಕೊಳ್ಳಿ.